ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ಅಧ್ಯಕ್ಷತೆಯಲ್ಲಿ ರಾಜ್ಯ ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮವನ್ನು ಕೂಡ್ಲಿಗಿ ಪ್ರವಾಸಿ ಮಂದಿರದಲ್ಲಿ ಜರುಗಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಫಲಾಪೇಕ್ಷೆ ಇಲ್ಲದೆ ಹೆದ್ದಾರಿ ಸಹಾಯಕರು ಹಾಗೂ ಆಂಬ್ಯುಲೆನ್ಸ್ ಚಾಲಕರ ಸೇವೆ ಅನನ್ಯವಾದದ್ದು ಎಂದು ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ವಿಜಯನಗರ ಜಿಲ್ಲಾ ಪೊಲೀಸ್ ಹಾಗೂ ಕೂಡ್ಲಿಗಿ ಉಪವಿಭಾಗದ ವತಿಯಿಂದ ಏರ್ಪಡಿಸಿದ್ದಂತಹ ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಳೆದ 3 ವರ್ಷಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಅಪಘಾತಗಳ ಸಂಖ್ಯೆ ಶೇಕಡ 17ರಷ್ಟು ಕಡಿಮೆಯಾಗಿದೆ. ಅಪಘಾತಗಳು ಆಕಸ್ಮಿಕವಾಗಿ ಜರುಗುತ್ತವೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಸಹಾಯಕರ ನೆರವಿನಿಂದ ಬಹುತೇಕ ಅಪಘಾತಗಳಲ್ಲಿ ಜನರು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಹಗಲಿರುಳು ಎನ್ನದೇ ನಿಸ್ವಾರ್ಥವಾಗಿ ಹೆದ್ದಾರಿ ಸಹಾಯಕರು ಸಹಾಯ ಹಸ್ತ ಚಾಚುತ್ತಾರೆ. ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಗೆ ಬೆಂಬಲವಾಗಿ ಈ ಸೇವಕರು ತಮ್ಮ ಸೇವೆ ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಅನೇಕ ಹೆದ್ದಾರಿ ಸಹಾಯಕರು, ಆಂಬ್ಯುಲೆನ್ಸ್ ಡ್ರೈವರ್ಗಳು, ಎನ್ಎಚ್ ಹೈವೇ ಸಹಾಯಕರು, ಪೊಲೀಸ್ ಇಲಾಖೆಯ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನೆ, ಕೂಡ್ಲಿಗಿ ತಹಸೀಲ್ದಾರ್ ನೇತ್ರಾವತಿಯವರು, ತಾಲೂಕು ಟಿಎಚ್ಒ ಆದಂತಹ ಪ್ರದೀಪ್ ಮೋಳಿ, ತಜ್ಞರಾದಂತಹ ರವಿಕುಮಾರ್, ಅನೇಕ ವಿಭಾಗದ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು.
ಆಕ್ಸಿಡೆಂಟ್ ಅಂತೇಳಿ ಬಂದಾಗ ಐದು, ಫೈವ್ is ತಮ್ಮೆಲ್ಲರಿಗೂ ಗಮನ ಇರಬೇಕಾಗತ್ತೆ. ತಾವೆಲ್ಲರೂ ಅವೇರ್ನೆಸ್ ಮಾಡುವಂಥವ್ರು. ಫೈವ್ is ಏನು? Enforcement, education, actually first is education, engineering, then enforcement and encouragement and evaluation. So five E's. First ನಾವೆಲ್ಲರೂ ಎಜುಕೇಟ್ ಮಾಡಬೇಕು. ಈಗ ನಾವೇನ್ ಮಾಡ್ತಾ ಇದೀವಿ, ತಮಿಗ್ ಮಾಡೋಂಥದ್ದನ್ನ ತಾವು ಅವೇರ್ನೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಂಥ ಸಂದರ್ಭಗಳಲ್ಲಿ ಈ ವಿಚಾರಗಳನ್ನ ಹೇಳ್ಬೇಕಾಗ್ತದೆ. ಎರಡನೇದು ಇಂಜಿನಿಯರಿಂಗ್. ಎಷ್ಟೋ ಸಂದರ್ಭಗಳಲ್ಲಿ ರೋಡ್ ಇಂಜಿನಿಯರಿಂಗ್ ಡಿಫೆಕ್ಟ್ಸ್ ಇಂದ ಆಕ್ಸಿಡೆಂಟ್ ಸಂಭವಿಸ್ತದೆ. ನಾನು ಈ ಹಿಂದೆ ಕೆಲಸ ಮಾಡಿದಂತ ಒಂದು ಜಿಲ್ಲೆನಲ್ಲಿ ಒಂದು ಯಾವುದೋ ಒಂದು ಜಾಗ ಇತ್ತು, ಧಾರ್ಮಿಕ ಸ್ಥಳ. ಅಲ್ಲಿ ವಿಪರೀತ ಆಕ್ಸಿಡೆಂಟ್ಸ್ ಆಗ್ತಾ ಇತ್ತು. ಜನರದೆಲ್ಲ ಒಂದು ನಂಬಿಕೆ, ಏನೋ ಅಲ್ಲಿ ಇದೆ, ಬೇರೆ ರೀತಿ ಇದೆ ಅಂತೇಳಿ ಒಂದು ಇದರಲ್ಲಿದ್ರು. ಎಷ್ಟು ಆಗ್ತಿತ್ತು ಅಂದ್ರೆ ರಿಪೀಟೆಡ್ಲಿ ದಿನಕ್ಕೆ ಎರಡು, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು, ಇಲ್ಲ ಕನಿಷ್ಠ ಅಂದ್ರೆ 2 ದಿನಕ್ಕೊಂದು ಒಂದು ಆಕ್ಸಿಡೆಂಟ್ ಆಗ್ತಾ ಇತ್ತು. ಅದರಲ್ಲೂ ಡೆತ್ ಆಗುವಂತ ಒಂದು ಆಕ್ಸಿಡೆಂಟ್ಸ್. ಸೊ ನಾನು ಮೊದಲಿಂದಾನು ಸ್ವಲ್ಪ ಈ ವಿಚಾರದಲ್ಲಿ ಕಡಿಮೆ ಮಾಡಬೇಕು. ಯಾಕಂದ್ರೆ ಜೀವ ಉಳಿಸೋದು ಬಹಳ ದೊಡ್ಡ ವಿಚಾರ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ. ಒಬ್ಬ ಯಾಕೆ ನೋಡಿ, ಈಗ 274 ಇದ್ದಂತ ಆಕ್ಸಿಡೆಂಟ್ 222.